Hi friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ಇವಾಗ ಬೆಳಗ್ಗೆ 7 ಗಂಟೆ ಆಯಿತು. ರಾತ್ರಿ ಎಲ್ಲ ಫುಲ್ ಮಳೆ ಆಗಿದೆ. ಗಿಡಗಳಿಗೆ ಮಳೆ ನೀರು ಸಿಕ್ಕಿದರೆ ತುಂಬ ಅನುಕೂಲ ಆಗುತ್ತೆ ನೋಡಿ. ನಾವು ಹಾಕೋ ನೀರಿಗಿಂತ ಮಳೆ ನೀರು ಬಂದಾಗ ಗಿಡಗಳು ಎಷ್ಟು ಫ್ರೆಶ್ ಆಗ್ತವೆ ಅಂತ ಹೇಳಿದ್ರೆ ಚೆನ್ನಾಗಿ ಆಗಿರ್ತವೆ. ಹಾಗೆಯೇ ನಾನಿಲ್ಲಿ ಇವತ್ತು ಸಿಂಪಲಾಗಿ ಗೋಧಿ ಹಿಟ್ಟಿನ ದೋಸೆ ಮಾಡ್ಕೊತಾ ಇದ್ದೀನಿ. ಸ್ವೀಟಿಗೆ ಮೊಟ್ಟೆ ಇಟ್ಕೊಂಡಿದ್ದೀನಿ, ಮೊಟ್ಟೆ ಬಾಯ್ಲ್ ಮಾಡಲಿಕ್ಕೆ ಹಾಕಿದ್ದೀನಿ. ಹಾಗೆಯೇ ನೋಡಿ, ನನಗೆ ಇಲ್ಲಿ ಸೆಲ್ಫ್ ಇರಲಿಲ್ಲ, ನಮ್ಮ ಮನೆಯವರು ಇಲ್ಲೊಂದು ಸೆಲ್ಫ್ ಮಾಡಿಕೊಟ್ಟಿದ್ದಾರೆ. ಒಂದು ವುಡ್ ಪೀಸ್ ತಂದುಬಿಟ್ಟು ಈ ಥರ ಹಾಕ್ಕೊಟ್ಟಿದ್ದಾರೆ. ಇವಾಗ ಸ್ವಲ್ಪ ಐಟಮ್ಸ್ ಎಲ್ಲ ಮೇಲೆ ಹೋಗಿದೆ. ನನಗೆ ಈ ಕಡೆ ಕೆಳಗಡೆ ಅಡುಗೆ ಮಾಡಿ ಇಟ್ಕೊಳ್ಲಿಕ್ಕೂ ಈಸಿ ಆಗುತ್ತೆ. ಇವಾಗ ನಾನಿಲ್ಲಿ ಸ್ವೀಟ್ ಮಾವಿನಕಾಯಿ ಉಪ್ಪಿನಕಾಯಿ ಮಾಡ್ತಾಯಿದ್ದೀನಿ, ಅಂದರೆ ಸ್ವೀಟ್ ಉಪ್ಪಿನಕಾಯಿ ಮಾಡ್ತಾಯಿದ್ದೀನಿ. ಅದನ್ನು ಇಲ್ಲಿ ನಾನು ವೀಡಿಯೋದಲ್ಲಿ ಆ್ಯಡ್ ಮಾಡಲಿಕ್ಕೆ ಅದು ಮರ್ತೋಗ್ಬಿಡ್ತು ಉಪ್ಪಿನಕಾಯಿ. ನಾಳೆ ವೀಡಿಯೋದಲ್ಲಿ ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಅದಕ್ಕೆ ಮಾವಿನಕಾಯಿ ಉಪ್ಪಿನಕಾಯಿಗೆ ಬೆಲ್ಲ ಕರಗಿಸ್ಕೊತಾ ಇದ್ದೀನಿ, ಯಾಕೆಂದರೆ ಅದು ಸ್ವಲ್ಪ ಮಣ್ಣು ಥರ ಎಲ್ಲ ಇರುತ್ತಲ್ವ, ಹಾಗಾಗಿ ಇದು ನೀರು ಮಾಡಿಕೊಂಡು ಸೋಸ್ಕೊಂಡು ಆಮೇಲೆ ಉಪ್ಪಿನಕಾಯಿ ರೆಡಿ ಮಾಡೋಣ ಅಂತ ಹೇಳಿ. ಇವಾಗ ಟೈಮ್ ಬಂದು 4 ಗಂಟೆ ಆಯಿತು. ಸ್ವೀಟಿ ನಾನು ಹೊರಗಡೆ ಕುತ್ಕೊಂಡಿದ್ದೀವಿ. ಸ್ವೀಟಿಗೆ ಹೇರ್ ಕಟಿಂಗ್ ಮಾಡಿಸಿದ್ದೀವಿ, ಯಾಕಂದರೆ ಇವಾಗ ಸಮ್ಮರು ತುಂಬಾ ಸೆಕೆ ಇದೆ. ಸ್ವೀಟಿಗೆ ಹೇರ್ ಇದ್ದರೆ ಅವಳಿಗೆ ತುಂಬ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ಸೊ ಹೇರ್ ಕಟ್ ಮಾಡಿದ್ವಿ. 3 ಮಂತ್ ಆಯಿತು, ಅದಕ್ಕೋಸ್ಕರ ಹೇರ್ ಕಟ್ ಮಾಡಿದ್ದೀವಿ. ಹೇರ್ ಕಟಿಂಗು ಆಮೇಲೆ ಬಾತಿಂಗು ನೇಲ್ಸ್ ಎಲ್ಲ ಕಟ್ ಮಾಡಿಸ್ಕೊಂಡು ತೊಗೊಂಡು ಬಂದಿದ್ವಿ. ಹಾಗೆಯೇ ನಾನಿಲ್ಲಿ ಇವಾಗ ಟೈಮ್ ಬಂದು 6:30 ಆಯಿತು. ನಾನು ಸೊಪ್ಪು, ಮೆಂತ್ಯ ಸೊಪ್ಪು ಕ್ಲೀನ್ ಮಾಡ್ಕೊಂಡಿದ್ದೀನಿ ಪಲ್ಯ ಮಾಡಲಿಕ್ಕೆ. ಸ್ವಲ್ಪ ಹಾಲಿತ್ತು, ಬಿಸಿಗಿಟ್ಕೊಂಡು ಟೀ ಮಾಡಲಿಕ್ಕೆ ಇಟ್ಟಿದ್ದೀನಿ. ಇದು ಟೀಯಲ್ಲಿ ಅದು ಎಲೆ ಬರುತ್ತಲ್ಲ, ಟೀ ಎಲೆ, ಸೊ ಅದನ್ನು ಹಾಕಿ ಟೀ ಮಾಡ್ತಾಯಿದ್ದೀನಿ. ಸ್ವೀಟಿ ಯೋಗಾಸನ ಮಾಡ್ತಾ ಇದ್ದಾಳೆ, ಅಕ್ಷಯ್ ಜೊತೆಲಿ ಆಟ ಆಡ್ತಾ ಇದ್ದಾಳೆ. ಸೊ ಹೊರಗಡೆ ಸ್ವಲ್ಪ ಮಳೆ ಬಂದು ಹೋಯಿತು. ಚಾಪೆ ಹಾಕ್ಕೊಂಡು ಹೊರಗಡೆ ಸ್ವೀಟನ್ನು ಕರ್ಕೊಂಡು ಆಟ ಆಡಿಸ್ತಾ ಇದ್ದಾರೆ. ಅವಳಿಗೂ ಏನೋ ಒಂಥರ, ನಮಗೆ ಸ್ವೀಟಿ ಒಂಥರ ಗೊಂಬೆ ಇದ್ದಾಗೆ. ಸೊ ಇಲ್ಲೇ ಎಲ್ಲ ಆಟ ಆಡ್ಕೊಂಡಿದ್ರು. ಸ್ವೀಟಿ ಅಲ್ಲೇ ಕುತ್ಕೊಂಡಿದ್ದಾಳೆ, ಅವ್ರ ಪಪ್ಪನ ವೆಯ್ಟ್ ಮಾಡ್ತಾ ಇದ್ದಾಳೆ ಅವಳು. ಸೊ ನಾನು ಪಲ್ಯ ಎಲ್ಲ ಮಾಡ್ತಾಯಿದ್ದೆ, ಹಾಗಾಗಿ ಸ್ವೀಟಿನ ಇಲ್ಲಿ ಆಟ ಆಡಿಸ್ತಾ ಇದ್ದಾರೆ. ಸ್ವೀಟಿ ನೋಡಿ ಹೇಗೆ ಕಾಣ್ತಾ ಇದ್ದಾಳೆ.
ಸ್ವೀಟಿಗೆ ಪಪ್ಪ ಅಂತ ಬಂದರು ಅಂತ ಸುಮ್ಮನೆ ಹೇಳಿದರೆ ಸಾಕು, ಅಲ್ಲಿಂದ ಇಲ್ಲಿಗೆ ಓಡಿ ಬರ್ತಾಳೆ, ಇಲ್ಲಿಂದ ಅಲ್ಲಿಗೆ ಓಡೋಗ್ತಾಳೆ. ನಾನು ಹೇಳ್ತಾ ಇದ್ದೀನಿ, ಪಪ್ಪ ಬಂದರು ಅಂದರೆ ಇಲ್ಲಿ ಬಂದು ಕೇಳ್ತಾಳೆ, ಅಲ್ಲಿ ಹೋಗು, ಅಲ್ಲಿ ಬಂದರು ಅಂದರೆ ಅಲ್ಲಿಗೆ ಓಡೋಗ್ತಾಳೆ ಅವಳು. ನೋಡಿ, ಪಪ್ಪ ಅಂದರೆ ಸಾಕು, ಅಲ್ಲಿಗೆ ಹೋಗಿ ನೋಡ್ಕೊಂಡು ಬರ್ತಾಳೆ. ಅಂದರೆ ಅದು ಸ್ಟೆಪ್ ಮೇಲೆ ಅವ್ರು ಬರೋದು ಸೌಂಡ್ ಗೊತ್ತಾಗುತ್ತೆ ಅಂತ ಅಲ್ಲಿ ಬಗ್ಗಿ ನೋಡ್ತಾಳೆ. ಅಲ್ಲಿ ಸೌಂಡ್ ಕೇಳಿಸಿಲ್ವಾ ಮತ್ತೆ ಸುಮ್ಮನೆ ಬರ್ತಾಳೆ. ಅಕ್ಷಯ್ ಒಂದು ಟೇಬಲ್ ಮಾಡ್ತಾ ಇದ್ನಲ್ಲ, ಇದೇ ಟೇಬಲು. ಈ ಹೋಟ್ಲಲ್ಲೆಲ್ಲ ಇರುತ್ತಲ್ಲ ಸ್ಟ್ಯಾಂಡಿಂಗ್, ನಿಂತ್ಕೊಂಡು ಈ ಥರ ಕಾಫಿ ಟೀ ಮಾಡೋದೆಲ್ಲ ಇರುತ್ತಲ್ವ, ಟಿಫನ್ ಮಾಡೋದೆಲ್ಲ ಇರುತ್ತಲ್ಲ, ಆ ಥರದ್ದು. ಹಾಗೆಯೇ ನಮ್ಮ ಮನೆಯವರು ಬಂದರು. ನಾನು ಬೆಳಗ್ಗೆನೇ ರೇಷನ್ದು ಬಿಲ್ಲು ಅಂಗಡಿಗೆ ಸೆಂಡ್ ಕೊಟ್ಟಿದ್ವಿ. ಸೊ ನಮಗೆ ಮನೆಗೆ ಈ ಮಂತಿಂದ ಏನೇನು ಬೇಕು ಅಂತ ಹೇಳಿ ಅದನ್ನು ಕೊಟ್ಟರು, ತೊಗೊಂಡು ಬಂದಿದ್ದಾರೆ. ಹಾಗೆಯೇ ಮಾವಿನ ಹಣ್ಣು ತೊಗೊಂಡು ಬಂದಿದ್ದಾರೆ. ನಾನು ಮಾವಿನ ಹಣ್ಣು ತೊಗೊಂಡು ಬನ್ನಿ ಅಂತ ಹೇಳಿದ್ದೆ, ಸೊ ಅದಕ್ಕೆ ತೊಗೊಂಡು ಬಂದಿದ್ದಾರೆ. ಸ್ವೀಟಿನೂ ಇಲ್ಲೇ ಇದ್ದಾಳೆ. ಸೊ ನಾನು ಅಲ್ಲೇ ಹೊರಗಡೆ ಕೂತ್ಕೊಂಡಿದ್ದೆ, ಅದನ್ನೆಲ್ಲ ಚೆಕ್ ಮಾಡ್ಕೊತಾ ಇದ್ದೆ ಏನೇನು ಕೊಟ್ಟಿದ್ದಾರೆ ಅಂದ್ಬಿಟ್ಟು. ಸೊ ಸ್ವೀಟಿನೂ ಇಲ್ಲೇ ಕೂತ್ಕೊಂಡಿದ್ದಾಳೆ. ಸ್ವೀಟಿ ಎಲ್ಲ ಸರಿಯಾಗಿ ಕೊಟ್ಟಿದ್ದಾರಾ ಐಟಮ್ಸು ಅಂತೆಲ್ಲ ನೋಡ್ತಾ ಇದ್ದಾಳೆ. ಏನಾರು ಹೇಳಿದರೆ ಅಲ್ಲೇ ಕೂತ್ಕೊಂಡು ಕೇಳಿಸ್ಕೊತಾಳೆ ಅವಳು. ನಾನು ಅದನ್ನೇ ಹೇಳ್ತಾ ಇದ್ದೆ, ನಮ್ಮ ಮನೆಯವ್ರು ಬಂದವ್ರು ಇಲ್ಲೇ ಕೂತ್ಕೊಂಡಿದ್ದಾರೆ, ಅಷ್ಟು ಸೆಕೆ, ಇರ್ಲಿಕ್ಕಾಗಲ್ಲ ಮನೆಯಲ್ಲಿ, ಆ ಥರ ಸೆಕೆ. ಸ್ವಲ್ಪ ಬಟ್ಟೆ ಇತ್ತು, ಎಲ್ಲ ವಾಶ್ ಮಾಡಿ ಹಾಕಿದ್ವಿ. ಇವಾಗ ತಣ್ಣಗೆ ಗಾಳಿ ಬೀಸ್ತಾ ಇದೆ ಅಂತ ನಾನು ಅಡುಗೆ ಎಲ್ಲ ಮಾಡಿಬಿಟ್ಟು ಹೊರಗಡೆ ಬಂದು ಕೂತ್ಕೊಂಡಿದ್ದೀನಿ. ಮಳೆ ಬರ್ಬೋದು ಅನಿಸುತ್ತೆ. ಅವನದು ಆಟ ಆಡಿ ಮುಗೀತು, ಇವಾಗ ಚಿಕ್ಕವನು ಆಟ ಆಡ್ತಾ ಇದ್ದಾನೆ. ಕಿರಣ್ ಜೊತೇಲಿ ಆಟ ಆಡ್ತಾ ಇದ್ದಾಳೆ ಸ್ವೀಟಿ. ಅವನಿಗೂ ಸೆಕೆ ಸೆಕೆ, ಹೊರಗಡೆ ಇರೋದೇ ಇಲ್ಲ ಅವನಂತೂ. ಸೊ ಇಲ್ಲೇ ಚಾಪೆ ಹಾಕ್ಕೊಂಡು ನಮಗೆ ಈ ಮನೆ ಸಿಕ್ಕಿದ್ದು ಒಂದು ಲೆಕ್ಕದಲ್ಲಿ ತುಂಬ ಒಳ್ಳೇದು ಅನಿಸುತ್ತೆ. ಯಾಕಂದರೆ ನಾವು ಹೊರಗಡೆ ಈ ಥರ ಜಾಗ ಇದೆ ನಮಗೆ. ಸ್ವೀಟಿಗೂ ಆಟ ಆಡಲಿಕ್ಕೆಲ್ಲ ಚೆನ್ನಾಗಿದೆ. ಬೇರೆ ಮನೆಗೆಲ್ಲ ಹೋದರೆ ಈ ಥರ ಮನೆಗೆ ಸಿಗೋದೇ ಇಲ್ಲ. ಮೇಲೆ ನೋಡಿ ಸ್ವೀಟಿ ಸೈಲೆಂಟಾಗಿರ್ತಾಳೆ, ಏನು ಗೊತ್ತಿಲ್ಲದಾಗೆ ಅವನ ಜೊತೆಲಿ ಆಟ ಆಡ್ತಾ ಇದ್ದಾಳೆ. ಓಕೆ ಫ್ರೆಂಡ್ಸ್, ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಮರೆಯದೇನೆ ಸಬ್ಸ್ಕ್ರೈಬ್ ಮಾಡಿ. ನನ್ನ ವೀಡಿಯೋಕ್ಕೊಂದು ಲೈಕ್ ಕೊಡಿ. ದಯವಿಟ್ಟು ನನ್ನ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. Thank you so much.